ನಮಸ್ಕಾರ ಸ್ವಾಮಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಈ ಥರ ವಿಡಿಯೋನ ನೋಡೇ ಇರಲ್ಲ, ಯಾಕಂದರೆ ನಾನು ಈ ಥರ ವಿಡಿಯೋ ಯಾವತ್ತೂ ಹಾಕಿ ಇರಲಿಲ್ಲ. ಇವತ್ತು ನಾನು ನಿಮಗೆ ಒಂದು ಬೇರೆ ಥರ ವಿಡಿಯೋನೇ ತೋರಿಸ್ತವನಿ, ಬೇರೆ ಇನ್ಫಾರ್ಮೇಷನ್ಗಳನ್ನೇ ಹೇಳ್ಕೊಡ್ತವನಿ. ಈ ವಿಡಿಯೋನ ಪೂರ್ತಿ ನೋಡಿ. ಈ ಪ್ರಪಂಚದ ಶ್ರೀಮಂತ ದೇವಸ್ಥಾನದ ಬಗ್ಗೆ, ಈ ವರ್ಲ್ಡ್ಸ್ ರಿಚೆಸ್ಟ್ ಟೆಂಪಲ್ ಬಗ್ಗೆ ಏನಾದ್ರು ನೀವು ಕೇಳಿದ್ರೆ ದಂಗಾಗೋಯ್ತೀರಾ, ಆ ಥರ ಐತೆ ಇದ್ರ ಹಿಸ್ಟ್ರಿ. ಬನ್ನಿ ವಿಡಿಯೋ ಶುರು ಮಾಡಮ್ಮ.
ನಮಸ್ಕಾರ ಸ್ವಾಮಿ, ನಾವಿವತ್ತು ವರ್ಲ್ಡ್ಸ್ ರಿಚೆಸ್ಟ್ ನಾವಿವತ್ತು ವರ್ಲ್ಡ್ಸ್ ರಿಚೆಸ್ಟ್ ಟೆಂಪಲ್ ಅಲ್ಲಿ ಇದೀವಿ. ಅಂದ್ರೆ ಇಡೀ ದೇಶದಲ್ಲೇ, ಇಡೀ ವರ್ಲ್ಡ್ ಅಲ್ಲೇನೆ ಇಷ್ಟು ಶ್ರೀಮಂತವಾಗಿರೋ ದೇವಸ್ಥಾನ ಇನ್ನೊಂದಿಲ್ಲ.
ಪದ್ಮನಾಭ ದೇವಸ್ಥಾನ.
ಈ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇರೋದು ಕೇರಳದಲ್ಲಿ.
ತುಂಬಾ ಶ್ರೀಮಂತವಾದ ದೇವಸ್ಥಾನ.
ಶ್ರೀಮಂತ ಅಂದರೆ ಎಷ್ಟು ಶ್ರೀಮಂತ ದೇವಸ್ಥಾನ ಅಂತ ಗೊತ್ತಾ? ಈ ದೇವಸ್ಥಾನದಲ್ಲಿ ಯಾವ ದೇವಸ್ಥಾನದಲ್ಲೂ ಇಲ್ಲದೇ ಇರೋಷ್ಟು ಚಿನ್ನ ಐತೆ. ಎಷ್ಟು ಚಿನ್ನ ಅಂದರೆ ಒಂದು ಟ್ರಿಲಿಯನ್ ಡಾಲರ್ ಅಷ್ಟು ಚಿನ್ನ ಐತೆ ಇದರಲ್ಲಿ. ಮತ್ತು ಈ ಚಿನ್ನನ ಯಾರಾದರೂ ನೋಡೋರಾ? ಹೌದು, ಎರಡು ಸಾವಿರದ ಹನ್ನೊಂದರಲ್ಲಿ, ಎರಡು ಸಾವಿರದ ಹನ್ನೊಂದು ಆಗೋಕ್ಕೂ ಮುಂಚೆ ಈ ದೇವಸ್ಥಾನ ಅಷ್ಟು ಪ್ರಸಿದ್ಧಿಯನ್ನು ಪಡೆದಿರಲಿಲ್ಲ. ಎರಡು ಸಾವಿರದ ಹನ್ನೊಂದರ ಮೇಲೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ನೀಡುತ್ತೆ, ಈ ದೇವಸ್ಥಾನದಲ್ಲಿರೋ ಸಂಪತ್ತು ಎಷ್ಟು ಅಂತ ತಿಳ್ಕೊಳ್ಳಿ ಅಂತ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಂದು ಸ್ಪೆಷಲ್ ಟೀಮ್ ಫಾರ್ಮ್ ಆಗಿ ಈ ದೇವಸ್ಥಾನದ ಸಂಪತ್ತು ಎಷ್ಟು ಅಂತ ಅಳತೆ ಮಾಡಕ್ ಹೋಯ್ತಾರೆ. ಅವಾಗ ಅವರು ಊಹೆನೂ ಮಾಡಿರಲ್ಲ ಅಷ್ಟು ಚಿನ್ನ ಸಂಪತ್ತು ಈ ದೇವಸ್ಥಾನದಲ್ಲಿ ಸಿಕ್ಬಿಡುತ್ತೆ.
ಈ ದೇವಸ್ಥಾನದ ಗ್ರೌಂಡ್ ಫ್ಲೋರಲ್ಲಿ ಆರು ಕೊಠಡಿಗಳಿರ್ತವೆ. ಆ ಆರು ಕೊಠಡಿಗಳು ಇಡೀ ದೇಶನೇ ಬೆಚ್ಚಿ ಬೆರಗು ಮಾಡುತ್ತೆ.
ಆರು ಬಾಗಿಲುಗಳಿಗೆ A B C D E F ಅಂತ ನೇಮ್ ಮಾಡ್ತಾರೆ. ಆ ನಂತರ ಆ ಸ್ಪೆಷಲ್ ಫೋರ್ಸ್ ಟೀಮ್ಗೆ ಇದರಲ್ಲಿ ಐದು ಬಾಗಿಲನ್ನ ಮಾತ್ರ ತೆಗಿಯೋದಕ್ಕಾಯ್ತದೆ, ಇನ್ನೊಂದು ಬಾಗಿಲನ್ನ ತೆಗಿಯೋಕ್ಕಾಗೋದೇ ಇಲ್ಲ. ಆ ಐದು ಬಾಗಿಲಲ್ಲೇ ಯಾರೂ ಊಹೆ ಮಾಡಿಲ್ಲದೆ ಇರೋಷ್ಟು ಚಿನ್ನ ಸಿಕ್ಬಿಡುತ್ತೆ. ಅದೇನೆ ಒಂದು ಟ್ರಿಲಿಯನ್ ಡಾಲರ್ ಅಷ್ಟಿರುತ್ತೆ. ಮತ್ತು ಇಲ್ಲಿಂದ ಒಂದು ನಾಣ್ಯನೇ ಎರಡು ಪಾಯಿಂಟ್ ಐದು ಕೋಟಿಯಷ್ಟು ಬೆಲೆ ಬಾಳುತ್ತೆ. ಮತ್ತು ನಾಲ್ಕು ಫೂಟ್ ಉದ್ದ, ಮೂರು ಫೂಟ್ ಅಗಲ ಇರೋ ಚಿನ್ನದ ವಿಷ್ಣು ಮೂರ್ತಿ ಕ ಸಿಗುತ್ತೆ, ಮೂರ್ತಿನೂ ಕೂಡ ಸಿಗುತ್ತೆ. ಆಮೇಲೆ ಹದಿನೆಂಟು foot five point five meters ಅಷ್ಟು ಉದ್ದ ಇರೋ ಗೋಲ್ಡ್ ಚೈನ್ ಸಿಗುತ್ತೆ. ಆ ಐದು ಬಾಗಿಲು ಓಪನ್ ಮಾಡಿದವ್ರಿಗೆ ಒಂದು ಬಾಗಿಲು ಯಾಕೆ ಓಪನ್ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಯಾಕಂದರೆ ಆ ಒಂದು ಬಾಗಿಲನ್ನು ನಾಗಬಂಧನದಿಂದ ಮುಚ್ಚಿರ್ತಾರೆ. ಇದನ್ನೆಲ್ಲ ಯಂತ್ರ ಉಪಕರಣಗಳಿಂದ ಓಪನ್ ಮಾಡಿಬಿಡ್ಬೋದು, ಆದರೆ ಅದನ್ನು ಒಂಥರ ಮಿಸ್ಟ್ರಿ ಇದ್ದಂಗೆ ಅದು. ಈ ನಾಗಬಂಧನನ ಯಾವುದೇ ಥರ ಯಂತ್ರ ಉಪಕರಣಗಳಿಂದ ಓಪನ್ ಮಾಡೋಕ್ಕಾಗಲ್ಲ. ಮತ್ತು ಇದನ್ನು ಬಂಧನ ಮಾಡಿರೋದು ಅಷ್ಟೇ, ಯಾವುದೇ ಥರ ಚಿಲ್ಕ ಹಾಕಿರಲ್ಲ, ಏನೂ ಹಾಕಿರಲ್ಲ, ಹಂಗೆ ಬಂಧನ ಮಾಡಿರ್ತಾರೆ. ಇದೊಂಥರ ಮಿಸ್ಟ್ರಿ ಇದ್ದಂಗೆ ಬರೀ ಮಂತ್ರಗಳಿಂದನೇ ಇದನ್ನ ಲಾಕ್ ಮಾಡಿರ್ತಾರೆ. ಮತ್ತು ಇದು ಸಿಕ್ಕಾಪಟ್ಟೆ ಅಪಾಯಕಾರಿನೂ ಹೌದು. ಈ ಬಿ ಕೊಠಡಿ ಮೇಲೆ ಕೆತ್ತಿರುವಂತಹ ಆ ಎರಡು ನಾಗರ ಹಾವುಗಳು ಆ ನಾಗಬಂಧ ಶಕ್ತಿಯಿಂದ ಈ ಕೊಠಡಿಯನ್ನು ರಕ್ಷಿಸುತ್ತೈತೆ ಅಂತ ಹೇಳ್ತಾರೆ. ತುಂಬ ಶಕ್ತಿಯುತ ಗರುಡ ಮಂತ್ರನ ಯೂಸ್ ಮಾಡಿದಾಗ ಮಾತ್ರ ಈ ನಾಗಬಂಧ ಬಿಡುಗಡೆಯಾಗುತ್ತಂತೆ. ಈ ಗರುಡ ಮಂತ್ರ ಗೊತ್ತಿರತಂತಹ ಮಹಾನ್ ಸಾಧುಗಳಿಗೆ ಮಾತ್ರ ಈ ಕೊಠಡಿನ ತೆಗಿಯೋಕ್ಕಾಗುತ್ತಂತೆ. ಗೊತ್ತಿಲ್ಲದೆ ಇರೋರು ಈ ಪ್ರಯತ್ನನ ಮಾಡಿದ್ರೆ ಸಿಕ್ಕಾಪಟ್ಟೆ ಅಪಾಯನ ಎದುರಿಸ್ಬೇಕಾಗುತ್ತಂತೆ. ಆದರೆ ಈಗಿನ ಕಾಲದಲ್ಲಿ ಅಂಥ ಯಾರೂ ಇರಲ್ಲ ಬಿಡಿ, ಅಂಥ ಸಾಧುಗಳೆಲ್ಲ ಎಲ್ಲೂ ಸಿಗೋದೇ ಇಲ್ಲ. ಮತ್ತು ಈ ಬಿ ಕೊಠಡಿ ಒಳಗೆ ಮಾನವನ ಊಹೆಗೂ ಮೀರಿದಂಥ ಅದ್ಭುತಗಳು ಅವೇ ಅಂತ ಸುಮಾರು ಜನ ಊಹೆನೂ ಮಾಡ್ತಾರಂತೆ. ಇದೇ ಕಾರಣಕ್ಕೆ ಕೇರಳದಲ್ಲಿ ಸ್ಪೆಷಲ್ ಸೆಕ್ಯೂರಿಟಿ ಝೋನ್ ಅಂತ ಈ ದೇವಸ್ಥಾನನ ಡಿಕ್ಲೇರ್ ಮಾಡುತ್ತೆ. ಮತ್ತು ಇಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ಪೊಲೀಸವರು ಕೂಡ ಕಾಲಿಗೆ ಸ್ಲಿಪ್ಪರ್ ಹಾಕಲ್ಲ, ಪೊಲೀಸ್ ಡ್ರೆಸ್ ಅಂತೂ ಮೊದಲೇ ಹಾಕಲ್ಲ, ಎಲ್ರೂ ಒಂದೇ ಥರ ಡ್ರೆಸ್ಸಲ್ಲಿ ಇರ್ತಾರೆ. ಮತ್ತು ಇಲ್ಲಿನ ಸೆಕ್ಯೂರಿಟಿ ಫೋರ್ಸು ಹೆವಿ ಸ್ಟ್ರಿಕ್ಟ್ ಇರ್ತದೆ. ನಿಮ್ಮನ್ನು ಒಳಗಡೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಚೆಕ್ ಮಾಡಿ ಚೆಕ್ ಮಾಡಿ ಬಿಡ್ತಾರೆ. ಮೆಟಲ್ ಡಿಟೆಕ್ಟರಿಂದ ಹಿಡಿದು ಸಿ ಸಿ ಕ್ಯಾಮ್ರದವರೆಗೂ ಎಲ್ಲ ಥರ ಸೆಕ್ಯೂರಿಟಿ ಫೋರ್ಸು ಈ ದೇವಸ್ಥಾನದಲ್ಲಿ ಐತೆ. ಮತ್ತು ಇನ್ನೂ ಕೆಲವೊಬ್ಬರು ನಂಬಿಕೆ ಪ್ರಕಾರ ಬಿ ಕೊಠಡಿನ ಓಪನ್ ಮಾಡಿದ್ರೆ ಮತ್ತು ಬಿ ಕೊಠಡಿ ಹತ್ರಕ್ಕೆ ಹೋದರೆ ಅಲೆಗಳ ಸದ್ದು ಕೇಳಿಸುತ್ತಂತೆ, ಮತ್ತು ನಾಗರಹಾವುಗಳ ಸದ್ದು ಕೇಳಿಸುತ್ತಂತೆ ಇಲ್ಲಿ. ಆಮೇಲೆ ಇನ್ನೂ ಕೆಲವೊಬ್ಬರು ನಂಬಿಕೆ ಪ್ರಕಾರ ಈ ದೇವಸ್ಥಾನದ ಡೋರನ್ನು ಅಂದರೆ ಬಿ ಕೊಠಡಿನ ಓಪನ್ ಮಾಡಿದ್ರೆ ಪ್ರಳಯನೂ ಆಗುತ್ತೆ ಅಂತ ಕೆಲವೊಬ್ಬರು ನಂಬಿಕೆಯನ್ನು ಇಟ್ಟವ್ರು. ಈ ಮಿಸ್ಟ್ರಿ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ.
ಬನ್ನಿ ನಮ್ ವ್ಲಾಗ್ ನೋಡೋರಂತೆ ಹೊಸೆ.
ತುಂಬಾ ಶ್ರೀಮಂತವಾದ ದೇವಸ್ಥಾನ. ಇಡೀ ಪ್ರಪಂಚದಲ್ಲೇ ತುಂಬಾ ಶ್ರೀಮಂತವಾದ ದೇವಸ್ಥಾನ ಏನಾದರೂ ಇದ್ರೆ ಅದು ತಿರುವನಂತಪುರಂ ದೇವಸ್ಥಾನ, ಪದ್ಮನಾಭ ದೇವಸ್ಥಾನ.
ತಿರುವನಂತಪುರಂ ಅಂದ್ರೆ ಇದನ್ನ ತಿರುವನಂತಪುರಂ ಏನಂತಾರೆ ಸ್ವಾಮಿ ಇದಕ್ಕೆ? ಆ ತಿರುವನಂತಪುರಂ. ಆಮೇಲೆ ಆ ಇನ್ನೂ ಏನೋ ನೇಮ್ ಐತಲ್ಲ, ಆ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಓಕೆ, ತಿರುವನಂತಪುರಂ. ಆಮೇಲೆ ಆ ತಿರು ಹಾ ತ್ರಿವೇಂದ್ರ, ಇದನ್ನ ತ್ರಿವೇಂದ್ರಂ ಅಂತಾನೂ ಕರೀತಾರೆ, ತಿರುವನಂತ ಸ್ವಾಮಿ ದೇವಸ್ಥಾನ ಅಂತಾನೂ ಕರೀತಾರೆ, ಮತ್ತೆ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಅಂತಾನೂ ಕರೀತಾರೆ. ಇದು ವರ್ಲ್ಡ್ ಅಲ್ಲೇನೆ ಅತಿ ರಿಚೆಸ್ಟ್. ಇಡೀ ಈ ಈ ಈ ದೇವಸ್ಥಾನ ಇಡೀ ವರ್ಲ್ಡ್ ಅಲ್ಲೇನೆ ದೊಡ್ಡ ಶ್ರೀಮಂತ ದೇವಸ್ಥಾನ. ಇಲ್ಲಿರೋ ಚಿನ್ನ ಬೇರೆ ನಾವು ಇಡೀ ದೇಶದಲ್ಲಿ ಎಲ್ಲೇ ಹುಡುಕಿದ್ರು ಸಿಗಲ್ಲ, ಅಷ್ಟು ಚಿನ್ನ ಈ ದೇವಸ್ಥಾನದಲ್ಲಿದೆ. ಇದರಲ್ಲಿ ಹದಿನೆಂಟು ಫೂಟ್ ಉದ್ದ ಇರೋ ಒಂದು ಐಡಿಯಲ್ ಸಿಕ್ಕೈತೆ, ಅಂದ್ರೆ ಗೋಲ್ಡ್ ಚೈನ್ ಹದಿನೆಂಟು ಫೂಟ್ ಇರೋ ಅಂತ ಗೋಲ್ಡ್ ಚೈನ್ ಐತೆ. ಮತ್ತೆ ನಾಲ್ಕಡಿ ಉದ್ದ ಮೂರಡಿ ಅಗಲ ಇರೋ ಸೇಮ್ ವಿಷ್ಣು ದೇವಸ್ಥಾನದಲ್ಲಿ ಅಲ್ಲಿ ವಿಷ್ಣು ಮೂರ್ತಿ ಹೆಂಗೈತೋ ಸೇಮ್ ಅದೇ ತರ ಚಿನ್ನದ್ದು ಒಂದು ಐಡಲ್ ಈ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿದೆ. ಇದು ಇಂಡಿಯಾದಲ್ಲಿ ಮಾತ್ರ ಅಲ್ಲ, ವರ್ಲ್ಡ್ ಅಲ್ಲೇನೆ ಅತಿ ಶ್ರೀಮಂತ ದೇವಸ್ಥಾನ ಇದೇನೆ. ಇದು ಇರೋದು ಕೇರಳದ ಕ್ಯಾಪಿಟಲ್ ಸಿಟಿ ಆದ ತಿರುವನಂತಪುರಂ. ಇದು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ.
ಈ ದೇವಸ್ಥಾನ ಯಾವ ರೇಂಜ್ ಸ್ಟ್ರಿಕ್ಟು ಅಂದರೆ ಆ ದೇವಸ್ಥಾನದ ಒಳಗಡೆ ಫೋನು ತಗೋಂಗಿಲ್ಲ, ಆ ದೇವಸ್ಥಾನದ ಒಳಗಡೆ ಫೋನ್ ವಿಡಿಯೋ ಮಾಡೋಂಗೇ ಇಲ್ಲ. ಸೊ ಅದಕ್ಕೆ ನೀವು ಯಾವುದೇ ಇಂಟರ್ನೆಟ್ ಆನ್ಲೈನಲ್ಲಿ ಎಲ್ಲೇ ಹುಡುಕಿದ್ರು ಈ ದೇವಸ್ಥಾನದ ಮೂರ್ತಿದಾಗಲಿ ಈ ದೇವಸ್ಥಾನದ ಒಳಗಡೆ ಪಿಕ್ಚರ್ ಆಗಲಿ ಎಲ್ಲೂ ಸಿಗೋದೇ ಇಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಮಾಡೋಕ್ಕಾಗಿಲ್ಲ. ಆದಷ್ಟು ನನ್ನ ಕೈಲಾಗಿದ್ದ ಎಲ್ಲ ಮಿಸ್ಟ್ರಿ ಹಿಸ್ಟ್ರಿ ಅಲ್ಲಿ ಕೆಲವರ ಸ್ಥಳೀಯರ ಹತ್ರ ಅಂದರೆ ಅಲ್ಲೇ ದೇವಸ್ಥಾನದಲ್ಲೇ ಸಿಕ್ಕೋರ ಹತ್ರ ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡು ಮತ್ತು ಇನ್ನೂ ಸ್ವಲ್ಪ ಆನ್ಲೈನಲ್ಲೆಲ್ಲ ಹುಡುಕಿ ನಂಗೆ ಗೊತ್ತಿರೋಷ್ಟು ಹೇಳೋನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ.
ಇಲ್ಲಿ ಇವಾಗ ನೀವ್ ಏನ್ ನೋಡ್ತಿದ್ದೀರೋ ಕಲ್ಲಿನ ವಿಗ್ರಹ, ಅದೇ ತರ ಚಿನ್ನದಿಂದ ಮಾಡಿರೋ ವಿಗ್ರಹನೂ ಈ ದೇವಸ್ಥಾನದಲ್ಲಿ ಐತಂತೆ. ಅದು ಮತ್ತೆ ಈ ದೇವಸ್ಥಾನದಲ್ಲಿ ಇರೋ ಅಷ್ಟು ಚಿನ್ನ ಎಲ್ಲೂ ಇಲ್ಲ. ಆದ್ರೆ ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ಸ್ವಲ್ಪ ಕಮ್ಮಿ. ಆದ್ರೆ ಈ ಭಕ್ತ ಆದ್ರೆ ಈ ದೇವಸ್ಥಾನದಷ್ಟು ರಿಚೆಸ್ಟ್ ದೇವಸ್ಥಾನ ಇನ್ನೊಂದು ಯಾವುದು ಇಲ್ಲ. ಇಂಡಿಯಾದಲ್ಲಿ ರಿಚೆಸ್ಟ್ ಟೆಂಪಲ್ ಯಾವುದು ಅಂತ ಕೇಳಿದ್ರೆ ಎಲ್ಲ ತಿರುಪತಿ ಅಂತಾರೆ. ಆದ್ರೆ actual number one richest temple ಯಾವುದು ಅಂದ್ರೆ ಅದು ಅನಂತ ಪದ್ಮನಾಥ, ಕೇರಳದಲ್ಲಿರೋ ದೇವಸ್ಥಾನ. ಇಲ್ಲಿರೋ ಚಿನ್ನ ಬೇರೆ ಎಲ್ಲೂ ಇಲ್ಲ. ಸ್ವಾಮಿಗಳು ಎಲ್ಲ ಇದ್ದಾವೆ?
ನೆಕ್ಸ್ಟು ಕನ್ಯಾಕುಮಾರಿ,
ಕನ್ಯಾಕುಮಾರಿಗೆ ಹೋಯ್ತಾವೆ.
ಸ್ವಾಮಿ ವಿವೇಕಾನಂದ ಸ್ಟಾರ್ಸ್
ಕನ್ಯಾಕುಮಾರಿ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ತೋರಿಸ್ತೀನಿ, ಸಕ್ಕತ್ತಾಗಿರುತ್ತೆ. ಕನ್ಯಾಕುಮಾರಿಲಿ ಇತಿಹಾಸ ಏನಾದ್ರು ಗೊತ್ತಾ ಸ್ವಾಮಿ ನಿಮ್ಗೆ? ಹಾ, ಒಂದು ಚೆನ್ನಾಗಿರ್ತದ ಅದು.
உங்களுக்கு
ಇದು ಯಾವ ಪ್ಲೇಸ್?
ஆ ஆமாம் ஆமாம்.
ಯಾವ್ದ
இது எர்னேல் வள்ளியாத்து பாலம்.
ಹಂಗಂದ್ರೆ?
எர்னேல் வள்ளியாத்து பாலம் என்னண்ணா சாமி?
ಗೈಸ್, ಸ್ವಾಮಿಗಳೇ, ಈ ಅಕ್ಕ ಸ್ವಾಮಿಗಳಿಗೆ ಕನ್ನಡ ಬರಲ್ಲ. ಅವ್ರು ಏನೇ ಹೇಳಿದ್ರು ನಂಗೂ ಅರ್ಥ ಆಗಲಿಲ್ಲ.
ಎರಡನೇ ಕನ್ಯಾಕುಮಾರಿ, ಎರಡನೇ ಹ್ಞೂ ಎರಡನೇ ಕನ್ಯಾಕುಮಾರಿ.
ಇದು ಎರಡನೇ ಕನ್ಯಾಕುಮಾರಿನ? ಎರಡನೇ ಕನ್ಯಾಕುಮಾರಿ ಇದು, రెండు ಕನ್ಯಾಕುಮಾರಿ. ಹಾ ಮಾವ ಅಂತವ್ರೆ ಸ್ವಾಮಿಗಳೇ. ನಾನು ಯಾವಾಗ ಮಾವ ಅದೇ? ಇದೇ ಈ ಟೆಂಪಲ್ ಹೆಸರೇನು ಸ್ವಾಮಿ? ನಮಸ್ಕಾರ ಸ್ವಾಮಿ. ಇಲ್ಲೇ ನಮಸ್ಕಾರ ಸ್ವಾಮಿ. ಕನ್ಯಾಕುಮಾರಿಗೆ ಹೋಗೋ ರೋಡಲ್ಲಿ ನಾಗರ್ಕೋವಿ, ಯಾವ್ದು ಸ್ವಾಮಿ ಟೆಂಪಲ್ ಹೆಸರು?
ನಾಗರಕೊಲ್ಲಿ, ನಾಗರಕೊಲ್ಲಿ
ಅನ್ನ ಕನ್ಯಾಕುಮಾರಿಗೆ ಹೋಯ್ತಿದ್ವಲ್ಲ, ಹಂಗೆ ನಾಗರ್ಕೊಲ್ಲಿ ಅಂತ ಒಂದು ದೇವಸ್ಥಾನ ಸಿಕ್ಕದೆ, ಅದ್ ನೋಡ್ಕೊ ಬರಕ್ಕೆ ಅಂತ ಇವಾಗ ಹೋಯ್ತಾವಿ. ಇದನ್ನ ನಾಗರ್ಕೋವಿಲ್ ಅಂತಾನು ಕರೀತಾರೆ. ಇದೇ ನೋಡಿ ನಾಗರ್ಕೋವಿಲ್. ಕನ್ಯಾಕುಮಾರಿಗೆ ಹೋಗೋ ರೋಡಲ್ಲಿ ಕನ್ಯಾಕುಮಾರಿಗೆ ಹೋಯ್ತಿದ್ದೋ, ಅದ್ರ ಮಧ್ಯದಲ್ಲಿ ಈ ದೇವಸ್ಥಾನ ಸಿಕ್ತು ಅಂತ ನಿಲ್ಸೋರೆ. ಈ ದೇವಸ್ಥಾನದ ಹೆಸರು ನಾಗರ್ಕೋವಿಲ್ ಅಂತ.
ಕೊಲ್ಲಿ ಅಂತ.
ಏನ್ರಿ ಇಡ್ಲಿ ರೀ, ಇಡ್ಲಿ ಸ್ವಾಮಿ, ಏನ್ ನಿಮ್ದು ಇಡ್ಲಿ? ಏನ್ರಿ ಇಡ್ಲಿ?
ಕರೆಕ್ಟ ನೋಡಿ.
ಇಡ್ಲಿ ತಿನ್ಬಿಡಿ, ತಿನ್ಬಿಟ್ಟು ತಿನ್ಬಿಟ್ಟು ಹಿಂಗ್ ಹೊಂಟೋಗ್ಬಿಡಿ ಸ್ವಾಮಿ. ಇದೊಂದು ತಮಿಳ್ನಾಡು ದೇವಸ್ಥಾನವಂತೆ, ಕೇರಳ ದೇವಸ್ಥಾನ ಅಲ್ಲ ಇದು, ತಮಿಳ್ನಾಡು ದೇವಸ್ಥಾನವಂತೆ. ಕಾಲ್ ಮಾತ್ರ ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಕಾಲ್ ಸುಡ್ತಾ ಇದೆ ಸ್ವಾಮಿಗಳೇ ನಿಮ್ಮೆಲ್ರಿಗೂ? ಎಲ್ಲ ಪುಣಿತಾವ್ರೆ, ಅಷ್ಟು ಸುಟ್ಟೈತೈತೆ. ನಾವೆಲ್ಲ ಆ ಮಾಲೆ ಹಾಕ್ಬಿಟ್ಟವಿ, ಎಲ್ಲ ಚಪ್ಪಲಿ ಹಾಕೊಳಂಗಿಲ್ಲ. ಸಿಕ್ಕಾಪಟ್ಟೆ ಕಾಲ್ ಮಾತ್ರ ಹೆವಿ ಸುಡ್ತಾ ಇದೆ ಅನ್ಕೊಳ್ಳಿ.
ದೇಶದ ಕೊನೆ ಬಾರ್ಡ್ರು ನೆಕ್ಸ್ಟ್ ಶ್ರೀಲಂಕಾ.